ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛದ ಕಾರ್ಯಕ್ರಮದ 47ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ನಾನು ಖ್ಯಾತ ಸಿನಿಮಾ ಜಗತ್ತಿನ ತಾರೆ, ದುರಂತ ನಾಯಕಿ, ಗಾಯಕಿ, ಗಜಲ್ಗಾರತಿ ಮೀನಾ ಕುಮಾರಿಯವರ ಒಂದು ವಿಶೇಷ ಗಜಲನ್ನು ತಮ್ಮ ಮುಂದೆ ಅರ್ಪಣೆ ಮಾಡ್ತಾ ಇದ್ದೇನೆ. ಪ್ರೇಮದಲ್ಲಿ ಹೆಚ್ಚಾಗಿ ನೋವು ಉಣ್ಣುವುದು ಹೆಣ್ಣು, ಗಂಡಿನಿಗಿಂತ ಹೆಚ್ಚು ನೋವು ಅನ್ನೋದು ಹೆಣ್ಣು. ಪ್ರೇಮದಲ್ಲಿ ಆಶೆ ನಿರಾಶೆಗಳು ತುಂಬಿರ್ತವೆ. ಪ್ರೇಮ ನಿರಾಶೆಯತ್ತ ಒಲಿದಾಗ ಹೆಚ್ಚು ನೋವು ಆಗುವುದು ಗಂಡಿನಿಗಿಂತ ಹೆಣ್ಣಿಗೆ. ಮೀನಾ ಕುಮಾರಿಯವರ ಬದುಕಿನಲ್ಲಿಯೂ ಕೂಡ ನಂಬಿ ಪ್ರೀತಿಸಿದವರು ಅವರಿಗೆ ಕಲ್ಲು ಹೃದಯ ಅಂತ ತಿಳಿದು ಬಂದಾಗ ತಾನು ಅವರೊಂದಿಗೆ ಮಾಡಿದ ಪ್ರೇಮದಲ್ಲಿ, ತ್ಯಾಗದಲ್ಲಿ ಕಂಡಂತಹ ಅನುಭವ ಮತ್ತು ಒಂದು ಪ್ರಕಾರದ ಅಜ್ಞಾನ, ನೋವು ಅರಿವಾದಾಗ ಮನಸ್ಸು ಬಹಳ ಚಡ್ಪಡಿಸ್ತಾ ಇದೆ. ಎನ್ನ ಆತ್ಮಕ್ಕೆ ನಿರಾಶೆಗಳು ಮುತ್ತಿಗೆ ಹಾಕಿವೆ. ನಂಬಿದ್ದು ಸರಿ ಆಗಲಿಲ್ಲಂದ್ರೆ ಅಲ್ಲೇನಾದರೂ ಏರುಪೇರುಗಳು ಕಂಡು ಬಂದಾಗ ನಂಬಿದವರು ಮನುಷ್ಯರಲ್ಲ, ಕಲ್ಲು ಹೃದಯದವರಂತ ಅನುಭವಕ್ಕೆ ಬಂದಾಗ ಬಹಳ ದುಃಖ ಆಗ್ತಿದೆ. ಅದೇ ದುಃಖದ ಭಾವನೆಗಳನ್ನು ಮೀನಾ ಕುಮಾರಿಯವರು ಈ ಗಜಲದ 6 ಶೇರುಗಳಲ್ಲಿ ತೋಡಿ. ಮೀನಾ ಕುಮಾರಿಯವರ ಗಜಲದ ತಿರುಳು ಹೀಗಿದೆ. ಏಕಾಂತವು ಕವಿದಿದೆ ಮನದಲ್ಲಿ, ದೇಹದ ಉತ್ಸಾಹ ಉಡಿಗಿದೆ. ಎತ್ತಲು ಮಿಂಚಿನ ಹೊಳಗಳು ಇಲ್ಲ ನಕ್ಷತ್ರಗಳು, ಎನಗೆ ರಾತ್ರಿಯಾದರೆ ಅದು ಪ್ರೀತಮನ ನಸುಕು ಆಗಿದೆ. ಹೆಜ್ಜೆ ಹೆಜ್ಜೆಗೂ ಮುಳ್ಳಿನ ಹಾಸಿಗೆ, ಆದರೂ ನಾವು ನಡೆದದ್ದೇ ದಾರಿ ಆಯಿತು. ಪ್ರೇಮ ದಿಗಂತದಾಚೆ ನೀನು ಕಂಡೆ ಬೆಳಕು, ಆದರೆ ಅದು ಎನಗೆ ಕತ್ತಲು ಬೆಳಕು ತಿಳಿಯದಾಗಿದೆ.
ನಸುಕಿನ ಹಿಂದೆ ಸಂಜೆ ಬರುವುದು, ಸಂಜೆ ರಾತ್ರಿ ಆದಾಗ ಅದು ಬರೀ ಕಗ್ಗತ್ತಲು ಆಗಿರುವುದು. ಸೋತವಳಿಗೆ ದುಃಖ ಒಂದೇ ಆಶ್ರಯ, ಅದನ್ನು ಪ್ರಚೋದಿಸುವ ನಿನ್ನದು ಯಾವ ನ್ಯಾಯ? ಪ್ರೇಮದಲ್ಲಿ ಜಾರಿದವರ ಮನಸ್ಥಿತಿ ಕವಿದ ಕತ್ತಲು ಮನಸ್ಥಿತಿ. ದುರಂತ ನಾಯಕಿ ಗಾಯಕಿ ಗಜಲ್ಕಾರ್ತಿ ಮೀನಾ ಕುಮಾರಿಯವರ ಗಜಲದ ಮೊದಲನೇ ಸೇರ್ ಮತ್ಲಾ. उदासियों ने मेरे आत्मा को घेरा है, उदासियों ने मेरी आत्मा को घेरा है, रूह पहली चांद सी है, रूह पहली चांद सी है, और गुफ अंधेरा है, और ಗುಫ್ ಅಂಧೇರಾ है. ಘೇರಾ ಅಂಧೇರಾ ಇವು ಕಾಫಿಯಾಗಿವೆ, ಹೈ ಹೈ ಇದು ರದೀಫ್ ಆಗಿದೆ. ಆ ಭಾವನೆಯನ್ನು ಕನ್ನಡದಲ್ಲಿ ನಾನು ಹೀಗೆ ರೂಪಾಂತರಿಸಿರುವೆ. ಎನ್ನ ಆತ್ಮಕ್ಕೆ ನಿರಾಶೆಗಳು ಮುತ್ತಿಗೆಯೂ ಹಾಕಿವೆ, ಎನ್ನ ಆತ್ಮಕ್ಕೆ ನಿರಾಶೆಗಳು ಮುತ್ತಿಗೆಯೂ ಹಾಕಿವೆ, ಪ್ರಥಮ ಮುಖ ಚಂದ್ರಮ ಆಗಿದೆ, ಪ್ರಥಮ ಮುಖ ಚಂದ್ರಮ ಆಗಿದೆ ಮತ್ತು ಗಾಢ ಕತ್ತಲು ಆಗಿದೆ, ಗಾಢ ಕತ್ತಲು ಆಗಿದೆ. ಮುತ್ತಿಗೆಯು ಕತ್ತಲು ಇವು ಕಾಫಿಯಾಗಿವೆ, ಹಾಕಿವೆ ಆಗಿದೆ, ಇದು ರದೀಫ್ ಆಗಿದೆ. ಗಜಲದ ಎರಡನೇ ಸೇರ್. ಕಹಿ ಕಹಿ ಕೋಯಿ ತಾರೆ, ಕಹಿ ಕಹಿ ಕೋಯಿ ತಾರೆ, ಕಹಿ ಕಹಿ ಜುಗುನು, ಕಹಿ ಕಹಿ ಕೋಯಿ ತಾರೆ, ಕಹಿ ಕಹಿ ಜುಗುನು, जो मेरी रात थी, जो मेरी रात थी वो आपका सवेरा है, जो मेरी रात थी जो आपका सवेरा है, आपका सवेरा है. ಕನ್ನಡದಲ್ಲಿ ಅದೇ ಭಾವನೆಯನ್ನ, ಅದು ಎಲ್ಲೆಲ್ಲೋ ನಕ್ಷತ್ರಗಳು, ಅದ ಎಲ್ಲೆಲ್ಲೋ ನಕ್ಷತ್ರಗಳು, ಎಲ್ಲೆಲ್ಲೋ ಮಿಂಚುಳಿಗಳು, ಎಲ್ಲೆಲ್ಲೋ ನಕ್ಷತ್ರಗಳು, ಎಲ್ಲೆಲ್ಲೋ ಮಿಂಚುಳಿಗಳು, ಯಾವುದು ಎನ್ನ ರಾತ್ರಿಯಾಗಿತ್ತು, ಯಾವುದು ಎನ್ನ ರಾತ್ರಿಯಾಗಿತ್ತು, ಅದು ನಿನ್ನ ನಸುಕು ಆಗಿದೆ, ಅದು ನಿನ್ನ ನಸುಕು ಆಗಿದೆ. ಇಲ್ಲಿ ಕಾಫಿಯನ್ನು ಅಂಡರ್ಲೈನ್ದಿಂದ ತೋರಿಸಿದ್ದೇನೆ.
ಮೀನಾ ಕುಮಾರಿ ಗಜಲದ ಮೂರನೇ ಸೇರ್. ಕದಂ ಕದಂ ಪೇ ಬಗಲೋಂ ಕೋ, ಕದಂ ಕದಂ ಪೇ ಬಗಲೋಂ ಕೋ ತೋಡ್ತೆ ಜಾಯೆ, ಕದಂ ಕದಂ ಪೇ ಬಗುಲೋಂ ಕೋ ತೋಡ್ತೆ ಜಾಯೆ, ಇಧರ್ ಸೆ ಗುಜರಾ ತೂ, ಇಧರ್ ಸೆ ಗುಜರಾ ತೂ, ರಾಸ್ತಾ ये तेरा है, इधर से गुजरा तू, रास्ता ये तेरा है, रास्ता ये तेरा है. ಅದೇ ಭಾವನೆಗಳನ್ನು ಕನ್ನಡದಲ್ಲಿ, ಹೆಜ್ಜೆ ಹೆಜ್ಜೆಗೆ ಸುಂಟರ ಗಾಳಿಯನ್ನು ಭೇದಿಸುತ್ತಾ ನಡೋಣ, ಹೆಜ್ಜೆ ಹೆಜ್ಜೆಗೆ ಸುಂಟರ ಗಾಳಿಯನ್ನು ಭೇದಿಸುತ್ತಾ ನಡೋಣ, ಇಲ್ಲಿಂದ ಹಾಯ್ದು ಹೋದರೆ ನೀ, ಇಲ್ಲಿಂದ ಹಾಯ್ದು ಹೋದರೆ ನೀ, ಅದು ನಿನ್ನ ದಾರಿಯೂ ಆಗಿದೆ, ಅದು ನಿನ್ನ ದಾರಿಯೂ. ದುರಂತ ನಾಯಕಿ ಮೀನಾ ಕುಮಾರಿ ನಾಜ್ ಅವರ ಗಜಲದ ನಾಲ್ಕನೇ ಸೇರ್. ಉಫ್ ಕೆ ಫಾರ್, ಉಫ್ ಕೆ ಫಾರ್ ಜೋ ದೇಖಿ ಹೈ ರೋಶನಿ ತುಮ್ನೆ, ಉಫ್ ಕೆ ಫಾರ್ ಜೋ ದೇಖಿ ಹೈ ರೋಶನಿ ತುಮ್ನೆ, ಓ ರೋಶನಿ ಹೈ, ಓ ರೋಶನಿ ಹೈ, ಖುದಾ ಜಾನೆ ಯಾ ಅಂಧೇರಾ ಹೈ, ಖುದಾ ಜಾನೆ ಯಾ ಅಂಧೇರಾ ಹೈ. ಅದನ್ನೇ ಕನ್ನಡದಲ್ಲಿ, ದಿಗಂತದಾಚೆ ನೀನು ನೋಡಿರುವ ಆ ಸೂರ್ಯರಶ್ಮಿ, ದಿಗಂತದಾಚೆ ನೀನು ನೋಡಿರುವ ಆ ಸೂರ್ಯರಶ್ಮಿ, ದೇವನೇ ಬಲ್ಲನು ಅದು ಬೆಳಕೋ ಇಲ್ಲವೇ ಕತ್ತಲು, ದೇವರೇ ಬಲ್ಲನು ಅದು ಬೆಳಕೋ ಇಲ್ಲವೇ ಕತ್ತಲು ಆಗಿದೆ, ಇಲ್ಲವೇ ಕತ್ತಲು. ಗಜಲದ ಐದನೇ ಸೇರ್. सहर से शाम हुई, सहर से शाम हुई, शाम को ये रात मिली, सहर से शाम हुई, शाम को ये रात मिली, हर एक रंग, हर एक रंग समय का, हर एक रंग समय का बहुत गहरा है, बहुत गहरा है. ಆ ಭಾವನೆಯನ್ನು ಕನ್ನಡದಲ್ಲಿ, ನಸುಕಿನಿಂದ ಸಂಜೆ ಆಯಿತು, ನಸುಕಿನಿಂದ ಸಂಜೆ ಆಯಿತು, ಸಂಜೆಗೆ ಈ ರಾತ್ರಿ ಸಿಕ್ಕಿತು, ಸಂಜೆಗೆ ಈ ರಾತ್ರಿ ಸಿಕ್ಕಿತು. ಸಮಯದ ಪ್ರತಿಯೊಂದು ಬಣ್ಣವು, ಸಮಯದ ಪ್ರತಿಯೊಂದು ಬಣ್ಣವು ಬಹು ಗಾಢವೂ ಆಗಿದೆ, ಬಹು ಗಾಢವೂ ಆಗಿದೆ. ಮೀನಾ ಕುಮಾರಿಯವರ ಗಜಲದ ಆರನೇ ಮತ್ತು ಕೊನೆಯ ಸೇರ್ ಮಕ್ತಾ ಹೀಗೆ ಹೇಳ್ತಿದೆ.
ಖುದಾ ಕೆ ವಾಸ್ತೆ ಗಮ್ ಕೋ ಭಿ ತುಮ್ ನ ಬಹಲಾओ, ಖುದಾ ಕೆ ವಾಸ್ತೆ ಗಮ್ ಕೋ ಭಿ ತುಮ್ ನ ಬಹಲಾओ, ಇಸೆ तो रहने दो, इसे तो रहने दो, मेरा यही तो मेरा है, इसे तो रहने दो, मेरा यही तो मेरा है, यही तो मेरा है, यही तो मेरा है. ಅದನ್ನೇ ಕನ್ನಡದಲ್ಲಿ, ದೇವರ ಸಲುವಾಗಿ ದುಃಖವನ್ನು ಪುಸಲಾಯಿಸಬೇಡ, ದೇವರ ಸಲುವಾಗಿ ದುಃಖವನ್ನು ಪುಸಲಾಯಿಸಬೇಡ, ಅದು ಇರಲು ಬಿಡು, ಅದು ಇರಲು ಬಿಡು, ಅದೊಂದೇ ನನ್ನದು ಎನ್ನುವುದು ಆಗಿದೆ, ಅದೊಂದೇ ನನ್ನದು ಎನ್ನುವುದು ಆಗಿದೆ, ಎನ್ನುವುದು ಆಗಿದೆ. ಇಲ್ಲಿವರೆಗೆ ನೀವು ಕೇಳಿದ ಮೀನಾ ಕುಮಾರಿಯವರ ಗಜಲದ ಸಾರಾಂಶದ ಭಾವನೆಯನ್ನೇ ಆಧಾರವಾಗಿಟ್ಟುಕೊಂಡು ನನ್ನ ಬದುಕಿನಲ್ಲಿ ಎದುರಿಸಿದಂತಹ ಘಟನೆಗಳ ಅನುಭವದ ಭಾವನೆಗಳನ್ನು ಇದರೊಂದಿಗೆ ಜೊತೆಗೂಡಿಸಿ ನನ್ನದೇ ಆದ ಶೈಲಿಯಲ್ಲಿ ಕನ್ನಡ ಗಜಲನ್ನು ನಾನು ಬರೆದು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ನನ್ನ ಗಜಲದ ಮೊದಲನೇ ಸೇರ್ ಅಂದರೆ ಮತ್ಲಾ ಹೀಗೆ ಹೇಳ್ತಿದೆ: ಏಕಾಂತ ಪೀಡನೆ ಸುಳಿಯಲ್ಲಿ, ಏಕಾಂತ ಪೀಡನೆ ಸುಳಿಯಲ್ಲಿ ಎನ್ನ ಮನ ಸಿಲುಕಿದೆ, ಏಕಾಂತ ಪೀಡನೆ ಸುಳಿಯಲ್ಲಿ ಎನ್ನ ಮನ ಸಿಲುಕಿದೆ, ಭಾರವೂ ಆಗಿದೆ, ಭಾರವೂ ಆಗಿದೆ. ಮೊದಲ ಕಂಡ ಮುಖದಲ್ಲಿ ನಗು, ಮೊದಲ ಕಂಡ ಮುಖದಲ್ಲಿ ನಗು, ಇಂದೇಕೋ ಕತ್ತಲು ಆಗಿದೆ, ಇಂದೇಕೋ ಕತ್ತಲು ಆಗಿದೆ. ಇಲ್ಲಿ ಭಾರವು ಕತ್ತಲು ಇದು ಕಾಫಿಯ ಇದೆ, ಆಗಿದೆ ಆಗಿದೆ ಇದು ರದೀಫ್ ಇದೆ. ನನ್ನ ಗಜಲದ ಎರಡನೇ ಸೇರ್, ಗಾಢ ರಾತ್ರಿ ಕಂಡ ಕಡೆ ಎಲ್ಲ ತಾರೆಗಳು ಮಿಂಚುಳಿಗಳು, ಗಾಢ ರಾತ್ರಿ ಕಂಡ ಕಡೆ ಎಲ್ಲ ತಾರೆಗಳು ಮಿಂಚುಳಿಗಳು, ಎನಗೆ ಅದು ಕತ್ತಲೆ ರಾತ್ರಿಯಾಗಿತ್ತು, ಎನಗೆ ಅದು ಕತ್ತಲೆ ರಾತ್ರಿಯಾಗಿತ್ತು, ನಿನಗೆ ಅದು ಬೆಳಕು ಆಗಿತ್ತು, ನಿನಗೆ ಅದು ಬೆಳಕು ಆಗಿತ್ತು. ಇಲ್ಲಿ ಕಾಫಿಯನ್ನು ಅಂಡರ್ಲೈನ್ದಿಂದ ತೋರಿಸಿದ್ದೇನೆ, ಬೆಳಕು ಅನ್ನೋದೇನಿಲ್ಲ. ಇದೇ ಪ್ರಕಾರ ಮುಂದಿನ ಶೇರ್ಗಳಲ್ಲಿ ಕೂಡ ಕಾಫಿಯನ್ನು ಅಂಡರ್ಲೈನ್ನಿಂದ ತೋರಿಸಿದ್ದೀನಿ.
ಗಜಲದ ಮೂರನೇ ಸೇರ್. ಹೆಜ್ಜೆ ಹೆಜ್ಜೆಗೂ ಕಲ್ಲು ಮುಳ್ಳು ಎಡವುತ್ತಾ ನಡೆದೆ, ಹೆಜ್ಜೆ ಹೆಜ್ಜೆಗೂ ಕಲ್ಲು ಮುಳ್ಳು ಎಡವುತ್ತಾ ನಡೆದೆ, ನನಗೆಲ್ಲಿ ಎಚ್ಚರ, ನನಗೆಲ್ಲಿ ಎಚ್ಚರ. ನಾ ನಡೆದುದೇ ದಾರಿಯಾಯಿತು, ನಾ ನಡೆದುದೇ ದಾರಿಯಾಯಿತು, ಅದೇ ಎನ್ನ ದಾರಿಯೂ ಆಯಿತು, ಅದೇ ಎನ್ನ ದಾರಿಯೂ ಆಯಿತು. ಗಜಲದ ನಾಲ್ಕನೇ ಸೇರ್. ಆ ದಿಗಂತದ ಆಚೆ ತುಸು ಬೆಳಕು ಕಂಡೆ, ಆ ದಿಗಂತದಾಚೆ ತುಸು ಬೆಳಕು ಕಂಡೆ, ಅದು ನಸುಕು ಸಂಜೆಯು, ಅದು ನಸುಕೋ ಸಂಜೆಯು. ಆ ಮುಸುಕು ಬದುಕಿಗೆ, ಆ ಮುಸುಕು ಬದುಕಿಗೆ ಬೆಳಕು ಇಲ್ಲವೇ ಕತ್ತಲು ಆಯಿತು, ಬೆಳಕು ಇಲ್ಲವೇ ಕತ್ತಲು ಆಯಿತು. ಐದನೇ ಸೇರ್. ಮುಂಜಾವನ್ನು ಸಂಜೆ ಬೆನ್ನಟ್ಟುವುದು, ಮುಂಜಾವನ್ನು ಸಂಜೆ ಬೆನ್ನಟ್ಟುವುದು, ಸಂಜೆಯನ್ನು ರಾತ್ರಿ, ಸೂರ್ಯಭೂಮಿಯ ಆಟವು. ಮುಂಜಾವನ್ನು ಸಂಜೆ ಬೆನ್ನತ್ತುವುದು, ಸಂಜೆಯನ್ನು ರಾತ್ರಿ, ಸೂರ್ಯಭೂಮಿಯ ಆಟವು. ಕತ್ತಲು ಬೆಳಕಿನ ಆಟ ನೋಡಿ, ಕತ್ತಲು ಬೆಳಕಿನ ಆಟ ನೋಡಿ, ಜೀವ ಬೇಸತ್ತು ಹೋಯಿತು, ಜೀವ ಬೇಸತ್ತು ಹೋಯಿತು. ಗಜಲದ ಆರನೇ ಸೇರ್. ದೇವರಿಗೆ ಅಂಜು, ದೇವರಿಗೆ ಅಂಜು, ಎನ್ನ ದುಃಖವನ್ನು ಪ್ರಚೋದಿಸಬೇಡ, ದೇವರಿಗೆ ಅಂಜು, ಎನ್ನ ದುಃಖವನ್ನು ಪ್ರಚೋದಿಸಬೇಡ ಸೈತಾನನಂತೆ, ಎನ್ನ ದುಃಖವನ್ನು ಪ್ರಚೋದಿಸಬೇಡ ಸೈತಾನನಂತೆ. ಆ ದುಃಖದ ಹೊರತು ಎನಗೆ, ಆ ದುಃಖದ ಹೊರತು ಎನಗೆ ಏನೂ ಇಲ್ಲದಾಗಿದ್ದು ಆಯಿತು, ಏನೂ ಇಲ್ಲದಾಗಿದ್ದು ಆಯಿತು, ಏನೂ. ಪ್ರಿಯರೇ, ಗಜಲದ ಕೊನೆಯ ಸೇರನ್ನು ತಮಗೆ ಅರ್ಪಿಸ್ತಾ ಇದ್ದೇನೆ. ಆ ನಂಬಿದ ಪ್ರೇಮ ದೂರ ಆದಾಗ, ಆ ನಂಬಿದ ಪ್ರೇಮ ದೂರ ಆದಾಗ, ಆ ನೆನಪುಗಳೇ ದಾರಿ, ಆ ನೆನಪುಗಳೇ ದಾರಿ. ಅರ್ಜುನ ಪ್ರೇಮದಲ್ಲಿ ನಾನು ಮಾತ್ರ, ಅರ್ಜುನ ಪ್ರೇಮದಲ್ಲಿ ನಾನು ಮಾತ್ರ ವಚನ ಭ್ರಷ್ಟ ಇಲ್ಲದಾದದ್ದು ಆಯಿತು, ನಾನು ಮಾತ್ರ ವಚನ ಭ್ರಷ್ಟ ಇಲ್ಲದಾದದ್ದು ಆಯಿತು, ವಚನ ಭ್ರಷ್ಟ. ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಖ್ಯಾತ ನಟಿ ದುರಂತ ನಾಯಕಿ ಮೀನಾ ಕುಮಾರಿಯವರ ಭಾವನೆಗಳನ್ನು ಹೊತ್ತು ತಂದಂತಹ ಗಜಲನ್ನು ತಮ್ಮ ಮುಂದೆ ಅರ್ಪಿಸಿದೆ. ಅದರ ಕನ್ನಡ ಭಾವಾಂತರವನ್ನು ಕೂಡ ನಾನು ತಮ್ಮೊಂದಿಗೆ ಹಂಚಿಕೊಂಡಿರುವೆ. ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದಂಥ ಕನ್ನಡ ಗಜಲದ ಭಾವನೆಗಳನ್ನು ಕೂಡ ನಾನು ತಮ್ಮೊಂದಿಗೆ ಹಂಚಿಕೊಂಡಿರುವೆ.
ಅವು ತಮ್ಮ ಮನವನ್ನು ಮುಟ್ಟಿರಬಹುದೆಂದ ನನ್ನ ಅನಿಸಿಕೆ. ದಯವಿಟ್ಟು ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿಕೊಳ್ಳಿ. ಈ ಗಜಲ ಕುರಿತು ನೀವೇನಾದರೂ ಕಮೆಂಟ್ಗಳನ್ನು ಮಾಡುವುದಾದರೂ ಮಾಡಿ, ಪ್ರಶ್ನೆಗಳನ್ನು ಕೇಳೋದಾದರೂ ಕೇಳಿ, ಚರ್ಚೆ ಮಾಡುವುದಾದರೂ ಮಾಡಿ. ನಾನು ಮುಕ್ತವಾಗಿ ತಮ್ಮ ಮುಂದೆ ಬರ್ತೇನೆ. ಅದರೊಂದಿಗೆ ತಾವು ಈ ನನ್ನ ಚಾನಲಕ್ಕೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆಗಿ ಈ ಗಜಲ್ ಪ್ರಿಯರು ಯಾರೇ ಇದ್ದರೂ ಕೂಡ ಅವರಿಗೂ ಕೂಡ ಇದರ ಪರಿಚಯ ಮಾಡಿ, ಅವರನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಇನ್ನೂ ಹೆಚ್ಚು ಗಜಲಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅನ್ನುವಂಥ ಒಂದು ಪ್ರೋತ್ಸಾಹ ಸಿಗ್ತಿದೆ. ಮುಂದಿನ ಸಂಚಿಕೆಯಲ್ಲಿ ಮೀನಾ ಕುಮಾರಿಯವರ ಮತ್ತೊಂದು ಉನ್ನತ ಉತ್ಕೃಷ್ಟ ಗಜಲನ್ನು ತಮ್ಮ ಮುಂದೆ ತರುವೆ. ಅದರೊಂದಿಗೆ ನನ್ನ ಭಾವಾಂತರದ ಗಜಲ ಮತ್ತು ನಾನೇ ರಚಿಸಿದಂಥ ಗಜಲನ್ನು ಕೂಡ ತಮ್ಮೊಂದಿಗೆ ಹಂಚಿಕೊಳ್ಳುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ. ಮತ್ತೆ.